ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇಡೀ ರಾಜ್ಯವನ್ನೇ ಸಂಚಲನ ಸೃಷ್ಟಿ ಮಾಡಿಸುವಷ್ಟು ಮಟ್ಟಿಗೆ ಒಂದು ಕಾಯ್ದೆ ಇವತ್ತು ಸದ್ದು ಮಾಡ್ತಾ ಇದೆ ಸ್ನೇಹಿತರೆ. ಅದೇನಪ್ಪ ಅಂತಂದರೆ, ಬಿ.ಎಸ್ ಯಡಿಯೂರಪ್ಪ ಮಾಜಿ ಮುಖ್ಯಮಂತ್ರಿಯವರ ಮೇಲೆ ಪೋಕ್ಸೋ ಕಾಯ್ದೆಯನ್ನು ಹಾಕಿದ್ದಾರೆ ಒಬ್ಬಳು ಲೇಡಿ. ಆಕೆ ಹೇಳ್ತಾ ಇದ್ದಾಳೆ, ನನ್ನ ಮಗಳಿಗೆ ಯಡಿಯೂರಪ್ಪನವರು ಅತ್ಯಾಚಾರ ಯತ್ನವನ್ನು ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನು ಕಂಪ್ಲೇಂಟಲ್ಲಿ ಉಲ್ಲೇಖ ಮಾಡಿದ್ದಾಳೆ. ಅದರ ಪ್ರಕಾರವಾಗಿ ಪೋಕ್ಸೋ ಆ್ಯಕ್ಟ್ ಪ್ರಕಾರ ಯಡಿಯೂರಪ್ಪನವರನ್ನು ಬಂಧಿಸಬೇಕಾಗುತ್ತದೆ. ಆದರೆ ಅವರು ಸ್ವಲ್ಪ ಪ್ರಭಾವಿಗಳಿರೋ ಕಾರಣ ಅವ್ರನ್ನ ಅಷ್ಟು ಬೇಗ ಬಂಧಿಸಿಲ್ಲ. ಇರಲಿ ಸ್ನೇಹಿತರೆ, ಇಲ್ಲಿ ನಾವು ಆಕೆ ಹಾಕಿರೋ ಕೇಸ್ ನಿಜಾನ ಸುಳ್ಳ ಅನ್ನೋ ಮೇಲ್ನೋಟದ ಒಂದಿಷ್ಟು ಲಕ್ಷಣಗಳನ್ನಾದರೂ ನಾವು ಗಮನಿಸಬೇಕು. ನೋಡಿ ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಹೆಣ್ಣು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಯಾರ ಮೇಲೆ ಏನು ಹೇಳಿದರೂ ಕೂಡ ಇಮ್ಮಿಡಿಯೇಟ್ ಆಕ್ಷನ್. ಆದರೆ ಒಬ್ಬ ಗಂಡಸು ಹೆಂಗಸಿನ ಮೇಲೆ ದೂರು ಕೊಡೋಕೆ ಹೋದಾಗ ಆ ದೂರನ್ನು ತಗೊಳ್ಳೋದೇ ಕಷ್ಟ. ಮೋಸ್ಟ್ಲಿ ನನಗನ್ಸುತ್ತೆ ಯಡಿಯೂರಪ್ಪನವರು ಈ ಥರ ಕೆಲಸವನ್ನು ಮಾಡಿರಲಿಕ್ಕಿಲ್ಲ. ಯಾವುದೋ ದುರುದ್ದೇಶದಿಂದ ಆಕೆ ಅಥವಾ ಇನ್ಯಾರದೋ ಮಾತಿಗೆ ಬಲಿಯಾಗಿರಬಹುದು. ಇನ್ಯಾರದೋ ಮಾತಿಗೆ ಬಲಿಯಾಗಿ ಯಡಿಯೂರಪ್ಪನವರ ಮೇಲೆ ಈ ರೀತಿಯಾದಂತಹ ಗುರುತರವಾದಂತಹ ಆರೋಪವನ್ನು ಮಾಡಿದ್ದಾಳೆ. ಈ ಪೋಕ್ಸೋ ಆಕ್ಟ್ ಪ್ರಕಾರ ಒಬ್ಬಳು ಮಹಿಳೆ ತನ್ನ ಮಗಳ, ಅಪ್ರಾಪ್ತ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರುವುದನ್ನು ಹೋಗಿ ದೂರು ಕೊಡ್ತಿದ್ದಂಗೆ ತಕ್ಷಣ ಆ ವ್ಯಕ್ತಿಯನ್ನು ಬಂಧಿಸಬೇಕು. ಅದೇ ಜನಸಾಮಾನ್ಯರನ್ನಾಗಿದ್ದರೆ ದರ ದರ ಹಿಡ್ದು ಎಳ್ಕೊಂಡು ಹೋಗ್ತಾ ಇದ್ರು. ಇರಲಿ, ಯಡಿಯೂರಪ್ಪನವರು ಎಲ್ಲೂ ಹೋಗೋಲ್ಲ, ಇಲ್ಲೇ ಇರ್ತಾರೆ, ಅದೇನಾದ್ರ ಅವಶ್ಯಕತೆ ಇಲ್ಲ. ಆದರೆ ಆ ಹೆಂಗಸಿನ ದೂರಿನಲ್ಲಿ ಸತ್ಯಾಂಶ ಇದೆಯಾ? ಮೇಲ್ನೋಟಕ್ಕೆ ಆಕೆ ಮಾನಸಿಕ ಅಸ್ವಸ್ಥಳಂತೆ ಕಾಣ್ತಾಳೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ಇದ್ರೂ ಇರ್ಬೋದು ಸ್ನೇಹಿತರೆ. ಯಾಕೆ ಗೊತ್ತಾ? ಆಕೆ 2015ರಿಂದ ಈಚೆಗೆ ಸುಮಾರು 53 ಜನರ ಮೇಲೆ ಇದೇ ಒಂದು ಕೇಸನ್ನು ಹಾಕಿದಾಳಂತೆ. ಇದೇ ಕೇಸು 2015ರಿಂದ ಈಚೆಗೆ ಹಾಗಂತ ಮಾಧ್ಯಮಗಳಿಂದ ಮಾಹಿತಿ ಬರ್ತಾ ಇದೆ. ಆಕೆ ಸುಮಾರು 8-9 ವರ್ಷದಿಂದ 53 ರೇಪ್ ಕೇಸ್ ಹಾಕಿದ್ದಾಳೆ ಅಂತಂದರೆ 53 ಜನ ನಿಜಕ್ಕೂ ಈಗ ಮಾಡಿದಾರಾ? ಇದು ಪ್ರಶ್ನಾರ್ಥಕ ಅಲ್ಲವೇ? ನಮ್ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ. ನಮ್ಮನೆ ಹೆಣ್ಮಕ್ಳನ್ನ ಯಾಕೆ ಯಾರು ಯಾವ ಥರ ಮಾಡೋದಿಲ್ಲ? ಹಾಂ, ಹೋಗ್ಲಿ, ಒಂದು ಎರಡು ಆಗಿದೆ ಅಂದರೆ ಓಕೆ, 53. ಇಲ್ಲಿ ಈ ಅಂಶವನ್ನು ಗಮನಿಸಿದಾಗ ಆ ಹುಡುಗಿ ಕಡೆಯ ಆ ಮಹಿಳೆಯದು ತುಂಬ ದೊಡ್ಡ ತಪ್ಪು. ಒಂದು ವೇಳೆ ಯಡಿಯೂರಪ್ಪನವರನ್ನು ಬಂಧಿಸಿ ಇನ್ನೊಂದು 6 ತಿಂಗಳು ವರ್ಷನೋ ಆದಮೇಲೆ ಅವರು ಮಾಡಿರುವುದು ಅಪರಾಧ ಅಲ್ಲ, ಅವರ ಆರೋಪವನ್ನು ಸಾಬೀತುಪಡಿಸೋಕ್ಕಾಗಲಿಲ್ಲ ಅಂದರೆ ಏನು ಪರಿಹಾರ ಕೊಡ್ತಾರೆ? ಹಾಂ, ನೋಡಿ, ಹೆಂಗಸರಿಗೆ ಒಂದು ಕಾನೂನು, ಗಂಡಸರಿಗೆ ಒಂದು ಕಾನೂನು ಆಯಿತು. ಈ ಒಂದು ಪ್ರಕರಣದಲ್ಲಿ ಯಡಿಯೂರಪ್ಪನವ್ರನ್ನ ಇಷ್ಟು ಹೈಲೈಟ್ ಆತಲ್ಲ, ಇನ್ನು 52 ಪ್ರಕರಣಗಳು ಯಾಕೆ ಹೈಲೈಟ್ ಆಗಲಿಲ್ಲ? ಈ 52 53 ಪ್ರಕರಣಗಳಲ್ಲಿ ಕೂಡ ಆಕೆ ಬೇರೆಯವ್ರಿಗೆ ಶಿಕ್ಷೆ ಕೊಡಿಸಿದಾಳೋ ಏನೋ ಗೊತ್ತಿಲ್ಲ, ಈಕೆ ಸುಳ್ಳು ಪ್ರಕರಣವನ್ನು ದಾಖಲಿಸಿದ್ದಾಳೆ ಅಂತ ಗೊತ್ತಾದರೆ ಅವಳಿಗೇನು ಶಿಕ್ಷೆ ಕೊಡ್ತೀರಿ ತಾವುಗಳು? ಕಾನೂನು ಏನು ಶಿಕ್ಷೆ ಕೊಡುತ್ತೆ? ಕಾನೂನು ದಂಡಿಸಬೇಕಾಗಿರೋದು ಬರೀ ಗಂಡಸ್ರನ್ನಷ್ಟೇನಾ? ಹಾಂ, ಒಂದು ವೇಳೆ ಯಡಿಯೂರಪ್ಪನವ್ರೇನಾರ ಮಾನನಷ್ಟ ಮೊಕದ್ದಮೆಗೆ ಅರ್ಜಿ ಹಾಕಿದ್ರೆ ಅವರಲ್ಲಾಗಿರುವಂಥ ನಷ್ಟನ ಆಕೆ ಕೈಲಿ ತುಂಬಿಕೊಡೋಕ್ಕಾದ್ರೂ ಕೂಡ ಆಗುತ್ತಾ? ಈ ಒಂದು ಏನು ನಡೀತಾ ಇದೆ ಪೋಕ್ಸೋ ಆಕ್ಟ್ ಪ್ರಕಾರ ಎಲ್ಲವೂ ಅಂತ ಹೇಳ್ತಾ ಇಲ್ಲ, ಎಷ್ಟೋ ಸುಳ್ಳು ಅತ್ಯಾಚಾರ ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದಾರಲ್ಲ, ಅವರಿಗೆ ಅವರು ಮಾಡಿರೋದು ಸುಳ್ಳು ಅಂತ ಸಾಬೀತಾದ ಮೇಲೆ, ಸುಳ್ಳು ಅತ್ಯಾಚಾರ ಪ್ರಕರಣವನ್ನು ದಾಖಲಿಸಿದ್ದಾರೆ ಅಂತ ಗೊತ್ತಾದ ಮೇಲೆ ಅವರಿಗೆ ಏನಾದರೂ ಒಂದು ಶಿಕ್ಷೆಯನ್ನು ಕೊಟ್ಟರೆ ಮಾತ್ರನೇ ಇಂಥವನ್ನ ನಿಲ್ಸೋಕ್ಕಾಗೋದು. ಅದೇ ಗಂಡಸರ ಮೇಲೆ ಈಸಿಯಾಗಿ ನೀವು ಆಕ್ಷನ್ ತಗೊಳ್ಳೋ ಕಾನೂನು ಹೆಂಗಸ್ರ ಮೇಲೆ ಯಾಕ್ರಿ ಸ್ವಾಮಿ ತಗೊಳ್ಳಲ್ಲ? ಹೆಣ್ಣು ಗಂಡು ಈಕ್ವಲ್ ಅಂದಮೇಲೆ ಎಲ್ಲದರಲ್ಲೂ ಈಕ್ವಲ್ ತಗೊಂಬನ್ನಿ. ಹರ್ ಜಗಾ ಮೇ ಈಕ್ವಲ್ ರಹನಾ ಹಿ ಹೋಗಾ. ಪ್ರತಿಯೊಂದು ಜಾಗದಲ್ಲೂ ಈಕ್ವಾಲಿಟಿ ತನ್ನಿ. ಯಾಕೆ ತಗೊಂಬರ್ತಾ ಇಲ್ಲ ಪ್ರತಿಯೊಂದು ಜಾಗದಲ್ಲೂ? ಹಾಗಾದರೆ ಅನುಕೂಲ ಎಲ್ಲೆಲ್ಲಿರುತ್ತೋ ಅಲ್ಲಿ ಮಾತ್ರ ಈಕ್ವಾಲಿಟಿಯನ್ನು ತಗೊಂಬರ್ತಾ ಇದ್ದಾರೆ. ಸ್ನೇಹಿತರೆ, ಅದು ಏನೇ ಆಗಲಿ, ನಮ್ಮ ಮಾನ್ಯ ಬಿ.ಎಸ್. ಯಡಿಯೂರಪ್ಪ ಸಾಹೇಬರು ಆ ರೀತಿಯೊಂದು ಅಪರಾಧವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಅವರು ಹೆಣ್ಣು ಮಕ್ಕಳಿಗೆ ಕೊಡೋ ಗೌರವ ತುಂಬಾ ಅಗಾಧವಾದದ್ದು. ಹೀಗಿರುವಾಗ ಅವರ ಮೇಲೆ ಈ ಥರ ಒಂದು ಗುರುತರವಾದಂಥ ಅಪರಾಧ ಅಪರಾಧ ಅಂದರೆ ತಪ್ಪಾಗುತ್ತೆ, ಆರೋಪ, ಅಪರಾಧ ಅಲ್ಲ, ಆರೋಪ ಬರಬಾರ್ದಿತ್ತು. ಇದು ದುರುದ್ದೇಶದಿಂದ ಕೂಡಿರಬಹುದು ಅಂತ ನನಗನ್ನಿಸ್ತಿದೆ. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.